ಓಂ ನಮಃ ಶ್ರೀಯತಿರಾಜಾಯ ವಿವೇಕಾನಂದಸೂರಯೇ ಸಚ್ಚಿತ್ಸುಖಸ್ವರೂಪಾಯ ಸ್ವಾಮಿನೇ ತಾಪಹಾರಿಣೇ. ಸ್ವಾಮಿ ವಿವೇಕಾನಂದರು ನಿಜವಾಗೂ ಕೂಡ ಆತ್ಮಶ್ರದ್ಧೆಗೆ ಹೆಚ್ಚು ಒತ್ತನ್ನು ಕೊಡ್ತಾರೆ. ಅವರ ಉಪದೇಶಗಳಲ್ಲಿ ಹೆಚ್ಚು ಅತ್ಯಂತ ಪ್ರಮುಖವಾದ ಒಂದು ಅಂಶ ಅಂತಂದ್ಬಿಟ್ರೆ ಆತ್ಮಶ್ರದ್ಧೆ ಅಂತ ಹೇಳ್ಬೋದು. ಆತ್ಮಶ್ರದ್ಧೆ ಅಂತಂದರೆ ತನ್ನಲ್ಲಿ ತನಗಿರ್ತಕ್ಕಂಥ ಒಂದು ಶ್ರದ್ಧೆ. ಅವ್ರು ಹೇಳ್ತಾರೆ, ಹಿಂದಿನ ಧರ್ಮ ಹೇಳುತ್ತೆ ಭಗವಂತನಲ್ಲಿ ಶ್ರದ್ಧೆ ಇಲ್ಲದಿದ್ದವನು ನಾಸ್ತಿಕ ಅಂತಂದ್ಬಿಟ್ಟು. ಆದರೆ ಇಂದಿನ ಧರ್ಮ ಹೇಳುತ್ತೆ ಯಾರಿಗೆ ಆತ್ಮಶ್ರದ್ಧೆ ಇಲ್ಲವೋ ಅವನೇ ನಾಸ್ತಿಕ ಅಂತಂದ್ಬಿಟ್ಟು. ಅಷ್ಟರ ಮಟ್ಟಿಗೆ ಅವರು ಆತ್ಮಶ್ರದ್ಧೆಗೆ ಒತ್ತನ್ನು ಕೊಡ್ತಾರೆ. ಅವ್ರು ಹೇಳ್ತಾರೆ, ನೀವು ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ದೇವತೆಗಳನ್ನು ನಂಬೋದು, 33 ಕೋಟಿ ದೇವತೆಗಳನ್ನು ನಂಬೋದು, ಆದರೆ ನಿಮ್ಮಲ್ಲಿ ನಿಮಗೆ ಶ್ರದ್ಧೆ ಇಲ್ಲದಿದ್ದರೆ, ಆತ್ಮಶ್ರದ್ಧೆ ಇಲ್ಲದಿದ್ದರೆ ನಿಮಗೆ ಮುಕ್ತಿ ಇಲ್ಲ. ಆತ್ಮಶ್ರದ್ಧೆ ಬೇಕು. ದೇವರ ಮೇಲೆ ನಿಜವಾದ ಶ್ರದ್ಧೆ ಇರಬೇಕು ಅಂತಂದರೂ ಕೂಡ ಆತ್ಮಶ್ರದ್ಧೆ ಬೇಕು ಅಂತಂದ್ಬಿಟ್ಟು ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಆತ್ಮಶ್ರದ್ಧೆ ಅಂತಂದ್ಬಿಟ್ರೆ ತನ್ನಲ್ಲೇ ಎಲ್ಲ ಶಕ್ತಿ ಅಡಗಿದೆ, ಶಕ್ತಿ ಸಾಮರ್ಥ್ಯಗಳು ಎಲ್ಲವೂ ಕೂಡ, ಪ್ರತಿಭೆಗಳು ಎಲ್ಲವೂ ಕೂಡ ತನ್ನಲ್ಲೇ ಅಡಗಿದೆ, ದಿವ್ಯತೆ ತನ್ನಲ್ಲೇ ಅಡಗಿದೆ, ಒಳ್ಳೆಯತನ ಅಂತಕ್ಕಂಥದ್ದು ತನ್ನಲ್ಲೇ ಅಡಗಿದೆ. ಏನೇನು ಯಾವುದನ್ನು ನಾವು ಉತ್ಕೃಷ್ಟವಾದದ್ದು, ಶ್ರೇಷ್ಠವಾದದ್ದು, ನೋಬಲ್ ಅಂತ ಏನೇನು ಕರಿತೀವಿ ಅದೆಲ್ಲದೂ ಕೂಡ ಒಳಗೇ ಇರ್ತಕ್ಕಂಥದ್ದು, ಅದನ್ನು ಹೊರಗಡೆಯಿಂದ ಪರೀತಕ್ಕಂಥದ್ದಲ್ಲ, ಅದು ಒಳಗಡೆ ಇರ್ತಕ್ಕಂಥದ್ದು ಅಂತಕ್ಕಂಥದ್ದು. ಅದರ ಮೇಲೆ ದೃಢ ವಿಶ್ವಾಸ ಇರಬೇಕು. ಆ ರೀತಿ ದೃಢ ವಿಶ್ವಾಸ ಇದ್ಬಿಟ್ಟು ನಾವು ಯೋಚನೆ ಮಾಡ್ತಾ ಹೋದರೆ ಆಗೇನಾಗತ್ತೆ ಅಂತಂದ್ಬಿಟ್ರೆ, ಆ ಒಳಗಿರ್ತಕ್ಕಂಥ ಎಲ್ಲ ಶಕ್ತಿ, ಸಾಮರ್ಥ್ಯ, ಪ್ರತಿಭೆ ಎಲ್ಲದೂ ಕೂಡ, ಪವಿತ್ರತೆ, ಒಳ್ಳೆಯತನ ಎಲ್ಲದೂ ಕೂಡ ಸ್ವಾಭಾವಿಕವಾಗಿಯೇ ಹೊರಗೆ ವ್ಯಕ್ತವಾಗುತ್ತೆ. ಆತ್ಮಶ್ರದ್ಧೆಯ ಬಗ್ಗೆ ಹೇಳುವಾಗ ಶಂಕರಾಚಾರ್ಯರು ಕಠೋಪನಿಷತ್ನಲ್ಲಿ ಅದನ್ನು ವಿವರಿಸ್ತಾರೆ. ಆಸ್ತಿಕ್ಯ ಬುದ್ಧಿ ಅಂತ ಹೇಳ್ತಾರೆ ಅವರು. ಶ್ರದ್ಧೆ ಅಂತಂದ್ಬಿಟ್ರೆ ಆಸ್ತಿಕ್ಯ ಬುದ್ಧಿ. ಆಸ್ತಿಕ್ಯ ಬುದ್ಧಿ ಅಂತಂದ್ಬಿಟ್ರೆ ಪಾಸಿಟಿವ್ ಆ್ಯಟಿಟ್ಯೂಡ್, ಪಾಸಿಟಿವ್ ಆ್ಯಟಿಟ್ಯೂಡ್ ಅಂತ ನಾವು ಹೇಳ್ಬೋದು. ಮತ್ತು ಇನ್ನೊಂದು ಕಡೆ ಶಂಕರಾಚಾರ್ಯರು ಹೇಳ್ತಾರೆ, ಸರ್ವ ಪ್ರಾಣಿನಾಂ ಶುಭ ಕರ್ಮ ಪ್ರವೃತ್ತಿ ಹೇತು ಅಂತ ಹೇಳ್ತಾರೆ. ಎಲ್ಲ ಪ್ರಾಣಿಗಳಿಗೂ ಕೂಡ ಶುಭವನ್ನು ಉಂಟು ಮಾಡುವ ಪ್ರವೃತ್ತಿಗೆ ಇದು ಕಾರಣ ಅಂತ ಅಂದ್ಬಿಟ್ಟು, ಶ್ರದ್ಧೆ ಕಾರಣ.
ಅಂತಂದರೆ ಇಲ್ಲಿ ಎರಡು ಡೆಫಿನೇಷನ್ ಇದೆ. ಒಂದು ಆಸ್ತಿಕ ಬುದ್ಧಿ, ಮತ್ತೊಂದು ಬೇರೆ ಎಲ್ಲ ಪ್ರಾಣಿಗಳಿಗೂ ಕೂಡ, ಜೀವಿಗಳಿಗೂ ಕೂಡ ಹಿತವನ್ನು ಉಂಟು ಮಾಡ್ತಕ್ಕಂಥ ಒಂದು ಪ್ರವೃತ್ತಿ. ಆ ಪ್ರವೃತ್ತಿಯ ಕಾರಣವಾಗಿರ್ತಕ್ಕಂಥದ್ದು ಶ್ರದ್ಧೆ. ಅದರಿಂದ ಇಲ್ಲಿ ನಾವು ಯೋಚನೆ ಮಾಡ್ಬೋದು, ಆಸ್ತಿಕ ಬುದ್ಧಿ ಅಂತಕ್ಕಂಥದ್ದು ವ್ಯಕ್ತಿಗೆ ಸಂಬಂಧಪಟ್ಟಿದ್ದು. ನನಗೆ ನನ್ನ ವಿಚಾರದಲ್ಲಿ ನನಗೆ ಆಸ್ತಿಕ ಬುದ್ಧಿ ಇರಬೇಕು, ಪಾಸಿಟಿವ್ ಆ್ಯಟಿಟ್ಯೂಡ್ ಇರಬೇಕು. ಆ ರೀತಿ ನನ್ನ ಬಗ್ಗೆ ನಾವು ಪಾಸಿಟಿವ್ ಆ್ಯಟಿಟ್ಯೂಡ್ ಇದ್ದಾಗ ಯಾವುದೇ ರೀತಿಯ ನೆಗೆಟಿವಿಟಿ ಅಂತಕ್ಕಂಥದ್ದು, ನಿಷೇಧಾತ್ಮಕ ಭಾವನೆ ನನ್ನ ಬಗ್ಗೆ ಇಲ್ಲದಿದ್ದಾಗ ಆಗೇನಾಗುತ್ತೆ ಅಂತಂದ್ಬಿಟ್ರೆ ನನ್ನೊಳಗಿರ್ತಕ್ಕಂಥ ಎಲ್ಲ ಶಕ್ತಿ ಸಾಮರ್ಥ್ಯಗಳು ಹೊರಗೆ ವ್ಯಕ್ತವಾಗುತ್ತೆ. ಇದು ಸ್ವಾಮಿ ವಿವೇಕಾನಂದರ ದೃಷ್ಟಿ. ಆ ರೀತಿ ಆಸ್ತಿಕ ಬುದ್ಧಿ, ಇಂಡಿವಿಜುವಲಿ ಆಸ್ತಿಕ ಬುದ್ಧಿ, ಕಲೆಕ್ಟಿವ್ಲಿ ಸರ್ವ ಪ್ರಾಣಿನ ಶುಭಕರ್ಮ ಪ್ರವೃತ್ತಿ ಹೇತು, ಎಲ್ಲರಿಗೂ ಹಿತವನ್ನು ಮಾಡ್ತಕ್ಕಂಥದ್ದು, ಎಲ್ರಿಗೂ ಹಿತವನ್ನು ಉಂಟು ಮಾಡ್ತಕ್ಕಂಥ ಒಂದು ಪ್ರವೃತ್ತಿ ಇದು ಶ್ರದ್ಧೆ. ಇವೆರಡು ಶ್ರದ್ಧೆಯ ಎರಡು ಆಯಾಮಗಳು ಇವೆರಡನ್ನು. ಇದು ಸ್ವಾಮಿ ವಿವೇಕಾನಂದರ ಚಿಂತನೆಯೇ. ಸ್ವಾಮಿ ವಿವೇಕಾನಂದ್ರ ಏನು ಹೇಳ್ತಾರೆ? "Be good and do good" ಅಂತ. ಅವ್ರು ಹೇಳೋದು ಅಷ್ಟೇ ತಾನೆ. Be good, it's individually be good, collectively do good. ಇದು ಪಾಸಿಟಿವ್ ಆ್ಯಟಿಟ್ಯೂಡ್ ಅಂತಂದ್ರೆ ಇಂಡಿವಿಜುವಲ್ ಆಯಿತು. ಆ್ಯಂಡ್ ಸರ್ ಎಲ್ಲ ಪ್ರಾಣಿಗಳು ಹಿತವನ್ನು ಬಯಸ್ತಕ್ಕಂಥದ್ದು ಆ ಪ್ರವೃತ್ತಿ ಇದೆಯಲ್ಲ, ಅದು ಕಲೆಕ್ಟಿವ್ ಆಯಿತು. ಆತ್ಮನೋ ಮೋಕ್ಷಾರ್ಥಂ ಜಗದ್ಹಿತಾಯಚ, ಇದು ಕೂಡ ಸ್ವಾಮಿ ವಿವೇಕಾನಂದರ ಚಿಂತನೆಯೇ. ಅದರಿಂದ ಶ್ರದ್ಧೆ ಅಂತಕ್ಕಂಥದ್ದು ಈ ಎರಡೂ ಪ್ರವೃತ್ತಿಗಳಿಗೆ ಕಾರಣವಾಗುತ್ತೆ. ಆತ್ಮನೋ ಮೋಕ್ಷಾರ್ಥಮೂ ಶ್ರದ್ಧೆಯಿಂದ ಉಂಟಾಗುತ್ತೆ, ಜಗದ್ಹಿತವೂ ಕೂಡ ಶ್ರದ್ಧೆಯಿಂದ ಉಂಟಾಗುತ್ತೆ. ಇದು ಸ್ವಾಮಿ ವಿವೇಕಾನಂದರ ಚಿಂತನೆ. ಇತರರಿಗೆ ಒಳ್ಳೆಯದನ್ನು ಉಂಟು ಮಾಡ್ತಕ್ಕಂಥದ್ದು ಆ ಪ್ರವೃತ್ತಿ ಬರುತ್ತಲ್ಲ, ಅದು ಕೂಡ ಶ್ರದ್ಧೆಯಿಂದ. ತನ್ನಲ್ಲಿ ತನಗೆ ಶ್ರದ್ಧೆ ಇಲ್ಲದ್ಬಿಟ್ರೆ ಬೇರೆಯವ್ರಿಗೆ ಒಳ್ಳೇದು ಮಾಡಬೇಕು ಅಂತ ಹೇಗೆ ಅನ್ನಿಸುತ್ತೆ? ಅನಿಸೋದೇ ಇಲ್ಲ. ಇದು ಬಹಳ ಮುಖ್ಯ. ಸ್ವಾಮಿ ವಿವೇಕಾನಂದರು ಇದನ್ನೇ ಹೇಳ್ತಕ್ಕಂಥದ್ದು. ತನ್ನಲ್ಲಿ ತನಗೆ ಶ್ರದ್ಧೆ ಇಲ್ಲ, ತನ್ನ ಬಗ್ಗೆನೇ ಒಂದು ನಿಷೇಧಾತ್ಮಕ ಕಲ್ಪನೆಗಳು, ಭಾವನೆಗಳು ಇದೆ ಅಂತಂದ್ಬಿಟ್ರೆ ಆಗ ಅವನು ಇತರರಿಗೂ ಕೂಡ ಒಳ್ಳೇದು ಮಾಡೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಸ್ವಾಮಿ ವಿವೇಕಾನಂದರ ದೃಷ್ಟಿನಲ್ಲಿ ನನ್ನ ಬಗ್ಗೆ ನನಗೆ ಯಾವಾಗಲೂ ಕೂಡ ಒಂದು ಉದಾತ್ತವಾಗಿರ್ತಕ್ಕಂಥ ಕಲ್ಪನೆ ಇರಬೇಕು. ಆಗ ನಾನು ಇತರರನ್ನು ಕೂಡ ಯಥಾರ್ಥವಾಗಿ ಪ್ರೀತಿಸೋದಕ್ಕೆ ಸಾಧ್ಯವಾಗುತ್ತೆ, ಅವರಿಗೆ ಒಳ್ಳೆಯದನ್ನು, ಹಿತವನ್ನು ಉಂಟು ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಇದು ಸ್ವಾಮಿ ವಿವೇಕಾನಂದರ ಒಂದು ಪರಿಕಲ್ಪನೆ. ಶ್ರದ್ಧೆಗೆ ಸ್ವಾಮಿ ವಿವೇಕಾನಂದರು ಅತ್ಯಂತ ಆತ್ಮಶ್ರದ್ಧೆಗೆ ಬಹಳ ಒತ್ತನ್ನು ನೀಡ್ತಾ ಇದ್ದರು. ಇದರಿಂದಲೇ ಮನುಷ್ಯನ ಉದ್ಧಾರವಾಗ್ತಕ್ಕಂಥದ್ದು. ಸ್ವಾಮಿ ವಿವೇಕಾನಂದರು ಹೇಳ್ತಾ ಇದ್ದರು, ಚಿಕ್ಕಂದಿನಿಂದಲೂ ಕೂಡ ಮಕ್ಕಳಿಗೆ ಈ ಆತ್ಮಶ್ರದ್ಧೆಯನ್ನು ಕಲಿಸ್ಕೊಟ್ಟಿದ್ರೆ, ಅವ್ರಿಗೆ ಹೇಳ್ತಾ ಹೋಗಿದ್ದರೆ ಪ್ರಪಂಚದಲ್ಲಿರ್ತಕ್ಕಂಥ ಎಷ್ಟೋ ದೋಷಗಳು, ಕೆಡುಕುಗಳು ಕಡಿಮೆ ಆಗ್ತಾಯಿದ್ವು ಅಂತ ಹೇಳ್ತಾರೆ. ಎಷ್ಟೋ ನಮ್ಮ ಅನೇಕ ರೀತಿಯ ಇದು ಏನೋ ಅನೈತಿಕ ಕಾರ್ಯಗಳಿಗೆ ಕಾರಣ ಇದೆ, ಪ್ರವೃತ್ತಿಗಳಿಗೆ ಎಲ್ಲದಕ್ಕೂ ಕಾರಣ ಏನಪ್ಪ ಅಂತಂದ್ಬಿಟ್ರೆ ನಮ್ಮಲ್ಲೇ ನಮ್ಮ ಶ್ರದ್ಧೆ ಇಲ್ಲದೆ ಇರ್ತಕ್ಕಂಥದ್ದು. ಇದು ಸ್ವಾಮಿ ವಿವೇಕಾನಂದರ ಒಂದು ಪರಿಕಲ್ಪನೆ. ಅದಕ್ಕೋಸ್ಕರ ಸ್ವಾಮಿ ವಿವೇಕಾನಂದರು ಆತ್ಮಶ್ರದ್ಧೆಗೆ ಬಹಳ ಒತ್ತನ್ನು ಕೊಡ್ತಾಯಿದ್ರು. ಅವ್ರು ಹೇಳ್ತಾರೆ, ಜಗತ್ತಿನ ಇತಿಹಾಸ ಅಂತಂದ್ಬಿಟ್ರೆ ಆತ್ಮಶ್ರದ್ಧೆ ಉಳ್ಳಂತಹ ಕೆಲವೇ ವ್ಯಕ್ತಿಗಳ ಒಂದು ಇತಿಹಾಸ. ಅವ್ರು ಹೇಳ್ತಾರೆ ಇನ್ನು ಮುಂದುವರೆದು, ಬ್ರಿಟಿಷರ್ಸು ಕೆಲವೇ ಜನ ಭಾರತಕ್ಕೆ ಬಂದರು, ಕೆಲವೇ ಬಂದು ಹ್ಯಾಂಡ್ಫುಲ್ ಆಫ್ ಪೀಪಲ್ ಈಕೆ. ಇಲ್ಲಿ ಕೋಟ್ಯಾಂತರ ಜನರಿದ್ದರು. ಕೋಟ್ಯಾಂತರ ಜನರನ್ನು ಕೂಡ ಅವ್ರನ್ನ ಗುಲಾಮರನ್ನು ಮಾಡ್ಕೊಂಬಿಟ್ರು. ಹೇಗೆ ಕಾರಣವಾಯಿತು? ಇದಕ್ಕೆ ಕಾರಣ ಏನು? ಅವರಲ್ಲಿ ಆತ್ಮಶ್ರದ್ಧೆ ಇತ್ತು, ಇವರಲ್ಲಿ ನಮ್ಮಲ್ಲಿ ಆತ್ಮಶ್ರದ್ಧೆ ಇರಲಿಲ್ಲ. ಅದರಿಂದಲಾಗಿಯೇ ಏನಾಯಿತು ಅಂತಂದ್ಬಿಟ್ರೆ ಅವ್ರ ಮೇಲೆ ನಮ್ಮ ಮೇಲೆ ಅವ್ರ ದಬ್ಬಾಳಿಕೆ ನಡೆಸೋದಕ್ಕೆ ಸಾಧ್ಯವಾಯಿತು, ನಮ್ಮನ್ನು ಆಳೋದಕ್ಕೆ ಸಾಧ್ಯವಾಯಿತು ಅಂತ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಈ ರೀತಿ ಅದಕ್ಕೆ ಆತ್ಮಶ್ರದ್ಧೆಯ ನೀವು ಯಾವ್ದು ನಿಮ್ಮ ಬಗ್ಗೆ ನೀವು ಏನು ಯೋಚನೆ ಮಾಡ್ತೀರೋ ಅದರಂತೆ ನೀವು ಆಗ್ತೀರಾ ಅಂತ ಹೇಳ್ತಾರೆ. ಏನು ಯೋಚನೆ ನಾನು if you think you are weak, you become weak. If you think you are strong, you become strong. If you think you are pure, you become pure. ಇದು ಆತ್ಮಶ್ರದ್ಧೆಯ ಪರಿಣಾಮ. ಅದಕ್ಕೆ ನಾನು ಯಾವಾಗಲೂ ಕೂಡ ನಾನೇನು ಪ್ರಯೋಜನ ಇಲ್ಲ, ಯಾತಕ್ಕೂ ಕೈಲಾಗ್ದವನು, ನಾನು ದುರ್ಬಲ ಅಂತ ಯೋಚನೆ ಮಾಡಿದ್ರೆ ನಾನು ದುರ್ಬಲನೇ ಆಗ್ಬಿಡ್ತೀನಿ. ಅದಕ್ಕೆ ಯಾವಾಗಲೂ ಕೂಡ ನಮ್ಮ ಬಗ್ಗೆ ಒಂದು ಉದಾತ್ತವಾಗಿರ್ತಕ್ಕಂಥ ಕಲ್ಪನೆ ಇರಬೇಕು, ಅದೇ ಆತ್ಮಶ್ರದ್ಧೆ. ಆ ರೀತಿ ಉದಾತ್ತವಾಗಿರ್ತಕ್ಕಂಥ ತಮ್ಮ ಬಗ್ಗೆ ಇರ್ತಕ್ಕಂಥ ಪಾಸಿಟಿವ್ ಆ್ಯಟಿಟ್ಯೂಡ್ ಇದೆಯಲ್ಲ, ಅದನ್ನೇ ಸ್ವಾಮಿ ವಿವೇಕಾನಂದರು ಆತ್ಮಶ್ರದ್ಧೆ ಅಂತ ಕರೀತಕ್ಕಂಥದ್ದು. ಇಷ್ಟು ಹೇಳಿದ ಮೇಲೆ ಇದು ವ್ಯಕ್ತಿತ್ವದ ಬೆಳವಣಿಗೆಗೆ ಎಷ್ಟು ಅವಶ್ಯಕ ಅಂತ ಹೇಳಬೇಕಾದ ಅವಶ್ಯಕತೆಯೇ ಇಲ್ಲ ಅಲ್ವಾ? ಇದು ನಿಜವಾಗೂ ಕೂಡ ನಮ್ಮಲ್ಲಿರ್ತಕ್ಕಂಥ ಎಲ್ಲ ರೀತಿಯ ಸದ್ಗುಣಗಳನ್ನು ಕೂಡ, ಎಲ್ಲ ರೀತಿಯ ಶಕ್ತಿ ಸಾಮರ್ಥ್ಯಗಳನ್ನು ಕೂಡ, ಏನೇನು ನಮ್ಮಲ್ಲಿ ಪ್ರತಿಭೆಗಳಿದೆ ಅದನ್ನೆಲ್ಲವನ್ನು ಕೂಡ ಅದು ಹೊರಗೆ ವ್ಯಕ್ತಪಡಿಸೋದಕ್ಕೆ ಈ ಆತ್ಮಶ್ರದ್ಧೆ ಬಹಳ ಸಹಾಯಕವಾಗುತ್ತೆ. ಆ ರೀತಿ ನಮ್ಮಲ್ಲಿರ್ತಕ್ಕಂಥ ಏನೇನು ಪಾಸಿಟಿವಿಟಿ ಇದೆ, ಪಾಸಿಟಿವ್ ಆಗಿ ಏನೇನಿದೆ ಅದನ್ನು ನಾವು ಹೊರಗಡೆ ವ್ಯಕ್ತಪಡಿಸೋದ್ರ ಮೂಲಕ ಮಾತ್ರ ವ್ಯಕ್ತಿಯು ಬೆಳವಣಿಗೆ ಹೊಂದತಕ್ಕಂಥದ್ದು, ವ್ಯಕ್ತಿಯ ಬೆಳವಣಿಗೆ ಆಗ್ತಕ್ಕಂಥದ್ದು. ಹೊರಗಡೆಯಿಂದ ನಾವು ಏನು ಪಡೆದು ಕೂಡ ನಾವು ಬೆಳವಣಿಗೆ ಹೊಂದೋದಿಲ್ಲ. ಹೊರಗಡೆಯಿಂದಲ್ಲ, ಬೆಳವಣಿಗೆ ಯಾವಾಗಲೂ ಕೂಡ ಒಳಗಿನಿಂದ ಅಂತ ಹೇಳ್ತಾರೆ. ಒಳಗಿನಿಂದ ಬೆಳವಣಿಗೆ ಆಗ್ತಕ್ಕಂಥದ್ದು. ಹೊರಗಿನ ವಸ್ತುಗಳು, ಈಗ ಉದಾಹರಣೆಗೆ ಏನೋ ಒಂದು ವಸ್ತು ಇರುತ್ತೆ ಹೊರಗಡೆ, ಒಂದು ಜಡ ವಸ್ತು ಇರುತ್ತೆ, ಅದು ಬೆಳವಣಿಗೆ ಹೊಂದಬೇಕು ಅಂತ ಏನು ಮಾಡಬೇಕು? ಅದಕ್ಕೆ ಏನಾದ್ರು ಸೇರಿಸ್ಬೇಕು ಹೊರಗಡೆಯಿಂದ, ಅವಾಗ ದೊಡ್ಡದಾಗುತ್ತೆ ಅದು ಅಲ್ವಾ? ಈಗ ಒಂದು ಬಲೂನ್ ಇರುತ್ತೆ, ಅದನ್ನು ಅದು ದೊಡ್ಡದಾಗಬೇಕು ಅಂತಂದ್ಬಿಟ್ಟು ಏನು ಮಾಡಬೇಕು? ಹೊರಗಡೆಯಿಂದ ಗಾಳಿ ಊದಬೇಕು ಅದಕ್ಕೆ. ಆದರೆ ಮನುಷ್ಯನಿಗೆ ಆ ರೀತಿ ಆಗೋದಿಲ್ಲ, ಪ್ರಾಣಿಗಳಿಗೆ ಆ ರೀತಿ ಆಗೋದಿಲ್ಲ. ಅವನು ಬೆಳವಣಿಗೆ ಹೊಂದಬೇಕು, ಜೀವಂತ ವಸ್ತು ಬೆಳವಣಿಗೆ ಹೊಂದಬೇಕು ಅಂದ್ರೆ ಅದ್ರ ಒಳಗಿಂದಲೇ ಆಗಬೇಕು. ಅದಕ್ಕೆ ಹೇಳ್ತಾರೆ, when the egg is broken from external force, the life ends. When the same is broken from the internal force, life begins. So the growth is always from within. ಆ ರೀತಿ ಬೆಳವಣಿಗೆ ಯಾವಾಗ ಆಗತ್ತೆ, ಹೇಗಾಗತ್ತೆ ಅಂತಂದರೆ, ನಮ್ಮ ಒಳಗಡೆ ಇರ್ತಕ್ಕಂಥ ಶಕ್ತಿ ಸಾಮರ್ಥ್ಯಗಳಲ್ಲಿ ನಮಗೆ ಅಪಾರವಾಗಿರ್ತಕ್ಕಂಥ ಶ್ರದ್ಧೆ ಇದ್ದರೆ ಆಗುತ್ತೆ, ಇಲ್ಲದ್ರೆ ಆಗೋದಿಲ್ಲ. ಅವಾಗ ಒಳಗಡೆ ಇರ್ತಕ್ಕಂಥದ್ದು ಹೊರಗೆ ವ್ಯಕ್ತವಾಗುತ್ತೆ.